ಹಲ್ಲೆಲೂಯಾ. ಸರಿ, ಮೊದಲನೇದಾಗಿ ದೇವರು ನಮ್ಮನ್ನ ಹೇಗೆ ಗುಣಪಡಿಸ್ತಾನೆ ಎಂಬುದಾಗಿ ಆತನ ವಾಕ್ಯದ ಮೂಲಕವಾಗಿ ನಾವು ಧ್ಯಾನ ಮಾಡೋಣ. ಆ ಮ- ಅದರ ಇಪ್ಪತ್ತೇಳನೇ ವಾಕ್ಯವನ್ನ ಓದ್ರಿ.
ಆ ಹೆಂಗಸು ಯೇಸುವಿನ ಸಮಾಚಾರವನ್ನು ಕೇಳಿ,
ಆ ಹೆಂಗಸು ಯೇಸುವಿನ ಸಮಾಚಾರವನ್ನ ಕೇಳಿ, ನಾನು ಆತನ ಉಡುಪನ್ನು ಮುಟ್ಟಿದರೆ ಸಾಕು, ನಾನ್ ನೆಟ್ಟಗಾಗುವೆನು ಎಂದು ಆಲೋಚಿಸಿ.
ನಾನು ಆತನ ಉಡುಪನ್ನು ಮುಟ್ಟಿದರೆ ಸಾಕು, ನೆಟ್ಟಗಾಗುವೆನು ಎಂದು ಆಲೋಚಿಸಿ ಆಲೋಚಿಸಿ
ಸಾಕಮ್ಮ. ನೋಡ್ರಿ, ಇಲ್ಲಿ ಒಬ್ಬ ಸ್ತ್ರೀ ಇದ್ದಾಳೆ. ಆ ಸ್ತ್ರೀಯ ಬಗ್ಗೆ ನೀವು ಅನೇಕ ಸಾರಿ ಕೇಳಿರ್ಬೋದು. ಆ ಸ್ತ್ರೀಯ ಒಂದು ಸಮಸ್ಯೆ ಏನಂತಂದ್ರೆ, ಸುಮಾರು ಹನ್ನೆರಡು ವರ್ಷಗಳಿಂದ ಆಕೆ ಒಂದು ರಕ್ತಸ್ರಾವ ಅಥವಾ ರಕ್ತ ಕುಸುಮ ರೋಗಿ ಎಂಬುದಾಗಿ ಕರೆಯಲ್ಪಟ್ಟಿದೆ ವಾಕ್ಯದಲ್ಲಿ. ಹಲ್ಲೆಲೂಯಾ. ಅಂದ್ರೆ ಅದರ ಅರ್ಥ ಏನಂದ್ರೆ, ಕಳೆದ ಹನ್ನೆರಡು ವರ್ಷಗಳಿಂದ ಆಕೆಗೆ ಏನಾಗ್ತಾ ಇತ್ತಂದ್ರ, ತನ್ನ ಶರೀರದಲ್ಲಿ ಆಕೆಗೆ ಏನು ಹೋಗ್ತಾ ಇತ್ತು? ಯಾಕೆಂದ್ರೆ ನೋಡ್ರಿ, ಆಗಿನ ಒಂದು ಪದ್ಧತಿ ಏನಂದ್ರೆ, ಯಹೂದ್ಯರ ಪದ್ಧತಿ ಪ್ರಕಾರ ಏನಂದ್ರೆ, ಯಾವುದಾದರೂ ಒಬ್ಬ ಹೆಣ್ಮಗಳು ಅಶುದ್ಧಳಾದರೆ ಆಕೆಯನ್ನ ಏನ್ ಮಾಡ್ತಾ ಇರ್ಲಿಲ್ಲ, ಮುಟ್ತಾ ಇರ್ಲಿಲ್ಲ. ಆಕೆಯನ್ನ ತೆಗೆದುಕೊಂಡು ಏನ್ ಮಾಡಿದ್ರಂತಂದ್ರ, ಊರು ಹೊರಗಡೆ ಒಂದು ಸಣ್ಣ ಗುಡಿಸಲಲ್ಲಿ ಆಕೆಯನ್ನ ಏನ್ ಮಾಡಿದ್ರು, ಇಟ್ಟಿದ್ರು. ಹಲ್ಲೆಲೂಯಾ. ಯಾಕೆಂದ್ರೆ ಆಕೆ ಅಶುದ್ಧವಾದ ಹೆಣ್ಮಗಳು, ಊರಲ್ಲಿ ಬರಬಾರ್ದು, ಆಕೆಯನ್ನ ಯಾರು ಮುಟ್ಟಬಾರ್ದು, ಆಕೆ ನೆರಳು ಸಹ ಯಾರ ಮೇಲೆ ಬೀಳಬಾರ್ದು ಎಂಬುದಾಗಿ ಊರ ಹೊರಗಡೆ ಆಕೆಯನ್ನ ಏನ್ ಮಾಡ್ತಾ ಇದ್ರು, ಉಪಚರಿಸ್ತಾ ಇದ್ರು, ಊರು ಒಳಗಡೆನೆ ಇದ್ರು. ಆದ್ರೆ ಒಂದು ಸಂಗತಿ ಇಲ್ಲಿ ನಡೀತಾ ಇದೆ, ಒಂದು ಅದ್ಭುತ ಇಲ್ಲಿ ನಡೀತಾ ಇದೆ. ಏನಂತಂದ್ರೆ, ಅದೇ ಗ್ರಾಮದಲ್ಲಿ ಇವತ್ತು ಯಾರು ಬಂದಿದ್ದಾರೆ ಅಂದ್ರೆ ಯೇಸು ಬಂದಿದ್ದಾರೆ. ಹಲ್ಲೆಲೂಯಾ. ಹೇಳ್ರಿ ಎಲ್ಲರೂ, ಯಾರು ಬಂದಿದ್ದಾರೆ? ಯೇಸು ಬಂದಿದ್ದಾರೆ. ಹಾಗಾದ್ರೆ ಯೇಸು ಬಂದಿದ್ದಾರೆ, ಯೇಸುವಿಕೆಯಿಂದ ಬರ್ತಾ ಇದ್ದಾಳೆ. ನೋಡ್ರಿ, ಯೇಸುವಿನ ಸಮಾಚಾರವನ್ನ ಕೇಳುವಾಗ ಆಕೆ ಒಳಗಡೆ ಒಂದು ನಂಬಿಕೆ ಬಂತು. ಏನು ನಂಬಿಕೆ ಬಂತಂದ್ರೆ, ಆಕೆ ತನ್ನ ಮನಸ್ಸಿನಲ್ಲಿ ಒಂದು ತೀರ್ಮಾನ ಮಾಡ್ತಾಳೆ. ಏನ್ ತೀರ್ಮಾನ ಮಾಡ್ತಾಳೆ ಅಂದ್ರೆ, ಇವತ್ತು ನಾನು ಆ ಯೇಸುವನ್ನ, ನಾನು ಏನು ಯೇಸುವಿನ ಬಗ್ಗೆ ಕೇಳಿದೆನಲ್ಲ, ಆ ಯೇಸು ಏನೇನು ಯಾರ್ಯಾರಿಗೆ ಗುಣಪಡಿಸಿದನಲ್ಲ, ಹಲ್ಲೆಲೂಯಾ, ಇವತ್ತು ನಾನು ಸಹ ಹೋಗಿ ಆತನ ಉಡುಪಿನ ಗೊಂಡೆಯನ್ನ ಮುಟ್ಟಿದರೆ ನಾನು ಸಹ ಗುಣವಾಗ್ತೇನೆ ಅನ್ನುವಂತ ನಂಬಿಕೆಯಿಂದ ಯೇಸುವಿನ ಬಳಿಗೆ ಬರ್ತಾ ಇದ್ದಾಳೆ. ಹಲ್ಲೆಲೂಯಾ. ಆಕೆ ನಂಬಿಕೆ ಯೇಸುವಿನ ಉಡುಪಿನ ಮೇಲೆ. ನೋಡ್ರಿ, ಯಾಕೆಂದ್ರೆ ಯೇಸು ಆತನು ಸರ್ವಶಕ್ತನಾದ ದೇವರು, ಸರ್ವ ಸೃಷ್ಟಿಗೆ ಯಜಮಾನನು.
ಆತನಿಂದ ಆಗದೆ ಇರುವಂತದ್ದು ಒಂದೂ ಇಲ್ಲ. ಹಲ್ಲೆಲೂಯಾ. ಎಷ್ಟೋ ಜನರು ಆತನನ್ನ ಮುಟ್ಟಿ ಗುಣ ಹೊಂದಿದ್ದರು. ಆ ಸಮಾಚಾರವನ್ನ ಕೇಳಿ ಆಕೆ ತನ್ನ ಮನಸ್ಸಿನಲ್ಲಿ ಒಂದು ತೀರ್ಮಾನ ಮಾಡಿಕೊಳ್ತಾಳೆ. ಏನಂದ್ರೆ, ಇವತ್ತು ನಾನು ಹೋಗಿ ಆತನ ಉಡುಪಿನ ಗೊಂಡೆಯನ್ನ ಮುಟ್ಟಿದರೆ ನಾನು ಏನಾಗ್ತೇನೆ? ನೆಟ್ಟಗಾಗುತ್ತೇನೆ. ಹಲ್ಲೆಲೂಯಾ. ಹಾಗಾದ್ರೆ ಆ ಹೆಣ್ಣುಮಗಳು ಊರೊಳಗಡೆ ಬರ್ತಾಳೆ. ಎಲ್ಲ ಜನರು ಯೇಸುವಿನ ಮುಂದೆ ಕುಳಿತುಕೊಂಡು ಆತನ ವಾಕ್ಯವನ್ನು ಕೇಳ್ತಾ ಇದ್ದಾರೆ. ಯೇಸು ವಾಕ್ಯವನ್ನ ಬೋಧಿಸ್ತಾ ಇದ್ದಾರೆ. ಹಾಗಾದ್ರೆ ಧೈರ್ಯದಿಂದ ಆಕೆಗೆ ಮುಂದೆ ಬರುವುದಕ್ಕೆ ಧೈರ್ಯ ಇಲ್ಲ. ಆ ಸ್ತ್ರೀ ಮುಂದೆ ಬರುವುದಕ್ಕೆ, ಜನರಿಗೆ ಕಾಣಿಸಿಕೊಳ್ಳುವುದಕ್ಕೆ ಆಕೆ ಇಷ್ಟ ಇಲ್ಲ. ಆಕೆ ಏನ್ ಮಾಡ್ತಾ ಇದ್ದಾಳೆ ಅಂದ್ರ, ಯೇಸು ಕೂತಿರುವಂತ ಸ್ಥಳದಲ್ಲಿ, ಹಲ್ಲೆಲೂಯಾ, ಜನರ ಹಿಂದಿನಿಂದ ಬಂದು ಯೇಸುವಿನ ಹಿಂದೆ ಬಂದು ಯೇಸುವಿನ ಮೇಲೆ ಇರುವಂತ ಒಂದು ವಸ್ತ್ರದ ಬಟ್ಟೆಯನ್ನ ಆಕೆ ಏನ್ ಮಾಡ್ತಾಳೆ? ತಕ್ಷಣ ಅದನ್ನ ತನ್ನ ಕೈಯಿಂದ ಏನ್ ಮಾಡ್ತಾಳೆ? ಮುಟ್ಟುತ್ತಾಳೆ. ಹಲ್ಲೆಲೂಯಾ. ಮುಟ್ಟಿದ ತಕ್ಷಣ ಯಾವ ರಕ್ತ ಕುಸುಮ ರೋಗದಿಂದ ಆಕೆ ಬಳಲುತ್ತಾ ಇದ್ದಳು, ಯಾವ ಶರೀರದಲ್ಲಿ ಆಕೆ ಬ್ಲಡ್ ಹೋಗ್ತಾ ಇತ್ತು, ಹಲ್ಲೆಲೂಯಾ, ಯೇಸುವಿನ ಮುಟ್ಟಿದ ತಕ್ಷಣ ಆಗಲೇ ಯೇಸುವಿನ ಶಕ್ತಿಯು, ಆ ಸ್ತ್ರೀಯ ಶಕ್ತಿಯು ಆಕೆ ಶರೀರದ ಒಳಗಡೆ ಹೋಗಿ, ಹಲ್ಲೆಲೂಯಾ, ಆ ಹೆಣ್ಮಗಳನ್ನ ದೇವರು ಏನ್ ಮಾಡಿದ್ರತ್ರೆ? ಗುಣಪಡಿಸಿದರು. ಅದೇ ಕ್ಷಣ ಆಕೆಗೆ ಸೌಖ್ಯವಾಯಿತು. ಅವಾಗ ಆ ಹೆಣ್ಮಗಳು ಹಿಂದೆ ನಡುಗುತ್ತಾ ಅಳುತ್ತಾ ನಿಂತಿದ್ದಾಳೆ. ಹಲ್ಲೆಲೂಯಾ. ಏನ್ ಕಾರಣ ಅಂದ್ರೆ, ಆಕೆಗೆ ಏನ್ ನಿರ್ಬಂಧ ಇದೆ? ಊರ ಒಳಗಡೆ ಏನ್ ಮಾಡಬಾರ್ದು, ನೀನು ಬರಬಾರ್ದು. ಇದು ಒಂದು ಭಯ. ಎರಡನೇದು ಏನಂದ್ರೆ, ಓ ನಾನು ಒಬ್ಬ ಅಶುದ್ಧವಾದ ಹೆಣ್ಮಗಳು, ಹಲ್ಲೆಲೂಯಾ, ನಾನು ಅಶುದ್ಧವಾದ ಹೆಣ್ಮಗಳು, ಪರಿಶುದ್ಧ ಪರಿಶುದ್ಧನಾದ ದೇವಕುಮಾರನನ್ನ ನಾನು ಮುಟ್ಟಿದಿನಲ್ಲ, ನನಗೇನ್ ಮಾಡ್ತಾರೆ ಏನೋ ಅಂತೇಳಿ ಒಂದು ಭಯದಿಂದ ಆಕೆ ಏನ್ ಮಾಡ್ತಾ ಇದ್ದಳು? ನಡುಗುತ್ತಾ ಅಳುತ್ತಾ ನಿಂತಿದ್ದಳಂತ. ಆಗ ಏಸು ಯಾರು ಮುಟ್ಟಿದ್ರು ಎಂಬುದಾಗಿ ನಾವು ಕೇಳಿದ್ರೆ ನಾವು ಏನ್ ಹೇಳೋಣ ಸ್ವಾಮಿ, ನಮಗೆ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾರೆ. ಹಲ್ಲೆಲೂಯಾ. ಹೇಳುವಾಗ ಇಲ್ಲ, ಯಾರೋ ಒಬ್ಬರು ನನ್ನನ್ನು ಮುಟ್ಟಿದ್ದಾರೆ. ಯೇಸು ಕ್ರಿಸ್ತನು ಸುತ್ತರಿಗೆ ನೋಡುವಾಗ ನಡುಗುತ್ತಾ ಕಣ್ಣೀರನ್ನು ಸುರಿಸುತ್ತಾ ಈ ಹೆಣ್ಮಗಳು ನಿಂತಿದ್ದಾರೆ. ಹಲ್ಲೆಲೂಯಾ. ಅವಾಗ ಯೇಸುವಿಗೆ ಗೊತ್ತಾಗಿದೆ ಏನಂದ್ರೆ, ಈ ಸ್ತ್ರೀನೇ ನನ್ನನ್ನ ಏನ್ ಮಾಡಿದಾಳೆ? ಮುಟ್ಟಿದಾಳೆ ಎಂಬುದಾಗಿ. ಆಗ ಯೇಸು ಆಕೆಗೆ ಹೇಳ್ತಾರೆ, ಏನ್ ಹೇಳ್ತಾರೆ ನೋಡ್ರಿ, ಆ ಮೂವತ್ನಾಲ್ಕನೇ ವಚನ ಓದ್ರಿ.
ಆತನು ಆಕೆಗೆ, ಮಗಳೇ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು, ಸಮಾಧಾನದಿಂದ ಹೋಗು, ನಿನ್ನನ್ನು ಕಾಡಿದ ರೋಗವು
ಆತನು ಆಕೆಗೆ, ಮಗಳೇ, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತು, ಸಮಾಧಾನದಿಂದ ಹೋಗು, ನಿನ್ನನ್ನು ಕಾಡಿದ ರೋಗವು ಹೋಗಿ ನಿನಗೆ ಗುಣವಾಯಿತು ಎಂದು ಹೇಳಿದನು.
ನಿನಗೆ ಗುಣವಾಯಿತು ಎಂದು ಹೇಳಿದನು.
ಹಲ್ಲೆಲೂಯಾ. ಇದುವರೆಗೂ ಆಕೆಯನ್ನ ಕಾಡಿದಂತ ರೋಗ ಏನಾಯ್ತು? ಗುಣವಾಯಿತು.
ಏನ್ ಹೇಳ್ತಾ ಇದ್ದಾರೆ? ನಿನ್ನ ನಂಬಿಕೆ, ಹಲ್ಲೆಲೂಯಾ, ನಿನ್ನ ನಂಬಿಕೆ ನಿನ್ನನ್ನು ಏನ್ ಮಾಡಿತು? ಗುಣಪಡಿಸಿತು. ಆಕೆ ನಂಬಿಕೆ ಏನ್ರಿ? ಯಾವ ನಂಬಿಕೆ ಇಟ್ಕೊಂಡ್ ಬಂದಿದ್ದಳು? ಹಾ, ಹಲ್ಲೆಲೂಯಾ. ಯಾವ ನಂಬಿಕೆಯನ್ನ ಇಟ್ಕೊಂಡ್ ಬಂದಿದ್ದಳು? ಆಕೆ ನಂಬಿಕೆ ಏನು? ನಾವು ಆಗಲೇ ಓದಿದಂತ ವಚನದಲ್ಲಿ ನೋಡ್ತೇವೆ, ಯೇಸುವಿನ ಉಡುಪನ್ನ ಮುಟ್ಟಿದರೆ ನಾನು ಏನಾಗ್ತೇನೆ? ನೆಟ್ಟಗಾಗುತ್ತೇನೆ. ಹಲ್ಲೆಲೂಯಾ. ಆ ಯೇಸುವಿನ ಉಡುಪನ್ನು ಮುಟ್ಟಿದರೆ ನಾನು ನೆಟ್ಟಗಾಗುತ್ತೇನೆ ಎಂಬುದಾಗಿ ಆ ನಂಬಿಕೆಯನ್ನ ಇಟ್ಕೊಂಡ್ ಬಂದಿದ್ದಳು. ಆ ನಂಬಿಕೆಗೆ ತಕ್ಕಂತೆ ಆಕೆಗೆ ಏನಾಯ್ತು? ಗುಣವಾಯಿತು. ಅದಕ್ಕೆ ಯೇಸು ಹೇಳ್ತಾರೆ, ನಿನ್ನ ನಂಬಿಕೆ ನಿನ್ನನ್ನು ಇವತ್ತು ಏನ್ ಮಾಡಿತು? ಗುಣಪಡಿಸಿತು. ಹಲ್ಲೆಲೂಯಾ. ನೋಡ್ರಿ, ಆಕೆ ನಂಬಿಕೆ ಆಕೆಯನ್ನ ಗುಣಪಡಿಸಿತು. ಅದಕ್ಕೆ ದೇವರು ನಮ್ಮನ್ನು ಏನಂದ್ರೆ ಗುಣಪಡಿಸುವ ದೇವರಾಗಿದ್ದಾನೆ. ಹಲ್ಲೆಲೂಯಾ. ನಮಗೆ ಸೌಖ್ಯ ಕೊಡುವ ದೇವರಾಗಿದ್ದಾನೆ. ನಾವು ಆತನ ಮೇಲೆ ನಮ್ಮ ನಂಬಿಕೆಯನ್ನು ಇಡಬೇಕು. ಆತನ ಬಳಿಗೆ ಬರುವಾಗ ನಾವು ನಂಬಿಕೆಯಿಂದ ಬರಬೇಕು. ಅವಾಗ ನಮ್ಮನ್ನ ದೇವರು ಏನ್ ಮಾಡ್ತಾರೆ ಅಂದ್ರೆ ಸ್ವಸ್ಥಪಡಿಸುತ್ತಾರೆ. ಹಲ್ಲೆಲೂಯಾ. ನಮ್ಮನ್ನ ಗುಣಪಡಿಸುತ್ತಾರೆ. ಇವತ್ತು ಇದರ ಒಳಗಡೆ ಅನೇಕ ರೋಗದಿಂದ ಬಲಹೀನತೆಯಿಂದ ನಾವು ಇರಬಹುದು. ಹಲ್ಲೆಲೂಯಾ. ಅದಕ್ಕೆ ಚಿಂತೆ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ. ನಾನು ನಂಬಿದಂತ ನನ್ನ ದೇವರು, ಹಲ್ಲೆಲೂಯಾ, ಇವತ್ತು ಆ ರಕ್ತ ಕುಸುಮ ರೋಗಿ ಹಾಗೆ ನಾನು ಆತನ ಬಳಿಗೆ ಬಂದಿದ್ದೇನೆ. ಯಾವ ನಂಬಿಕೆಯಿಂದ ನಾನು ಬಂದಿದ್ದೇನೆ, ಆ ನಂಬಿಕೆಯಿಂದ ದೇವರು ನನ್ನನ್ನು ಏನು ಮಾಡಿದಳು. ಎರಡನೇ ಸಂಗತಿಯನ್ನ ನಾವು ನೋಡಿಕೊಳ್ಳೋಣ. ಮತ್ತಾಯನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಇನ್ನೊಂದ್ಸರಿ ಓದಮ್ಮ.
ಆತನು ಕಪೆರ್ನೌಮಿಗೆ ಬಂದಾಗ
ಆತನು ಕಪೆರ್ನೌಮಿಗೆ ಬಂದಾಗ
ದಂಡಿನ ಶತಾಧಿಪತಿಯು ಆತನ ಬಳಿಗೆ ಬಂದು, ಪ್ರಭುವೇ, ನನ್ನ ನನ್ನ ಆಳು ಪಾರ್ಶ್ವವಾಯುವಿನಿಂದ ಬಹಳ ಕಷ್ಟಪಡುತ್ತಾ ಮನೆಯಲ್ಲಿ ಬಿದ್ದಿದ್ದಾನೆ ಎಂದು ಹೇಳಿಕೊಂಡನು.
ಹಾ ಹಾ ಪ್ರಭುವೇ, ಹಾ ಹಾ ಹಾ.
ಆತನು ಅವನಿಗೆ, ನಾನು ಬಂದು ಅವನನ್ನು ವಾಸಿ ಮಾಡುತ್ತೇನೆ ಎಂದು ಹೇಳಿದ್ದಕ್ಕೆ ಆ ಶತಾಧಿಪತಿಯು, ಪ್ರಭುವೇ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ.
ಹಾ ಹಾ. ಹಾ
ನೀನು ಬ ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗುವುದು.
ಹಾ. ಹಾ ಮುಂದೆ ಓದಮ್ಮ.
ನಾನು ಸಹ ಮತ್ತೊಬ್ಬರ ಕೈಗಳ
ಸಾಕು ಸಾಕು. ಹಲ್ಲೆಲೂಯಾ. ಇಲ್ಲಿ ನೋಡ್ರಿ, ಶತಾಧಿಪತಿ, ನೂರು ಜನ ಸೈನಿಕರ ಮೇಲೆ ಒಬ್ಬ ಅಧಿಕಾರಿ. ಈ ಅಧಿಕಾರಿ ಯಾರ ಬಳಿಗೆ ಬಂದಿದ್ದಾನೆ? ಯೇಸುವಿನ ಬಳಿಗೆ ಬಂದಿದ್ದಾನೆ. ಯಾಕೆ ಬಂದಿದ್ದಾನೆ? ಆತನ ಮನೆಯಲ್ಲಿ ಒಬ್ಬ ಸೈನಿಕ ಏನ್ ಮಾಡ್ತಾ ಇದ್ದಾನೆ? ಯಾವ ರೋಗದಲ್ಲಿ ಬಿದ್ದಿದ್ದಾನತ್ರೆ? ಪಾರಿಸ್ವಾಯಿ ರೋಗದಲ್ಲಿ. ಹಲ್ಲೆಲೂಯಾ. ಆ ಕಷ್ಟವನ್ನ ಈ ಶತಾಧಿಪತಿಗೆ ನೋಡಕ್ಕಾಗ್ಲಿಲ್ಲ. ಒಂದು ವೇಳೆ ಆ ರೋಗದಲ್ಲಿ ಬಿದ್ದಂತ ಸೈನಿಕನು ಆ ಶತಾಧಿಪತಿಗೆ ಒಂದು ವೇಳೆ ನಂಬಿಗಸ್ತನಾಗಿ ದುಡಿದಿರ್ಬೋದು.
ಒಂದು ವೇಳೆ ಆತನ ಪ್ರೀತಿಗೆ ಆತನು ಪಾತ್ರನಾಗಿರ್ಬೋದು. ಇಲ್ಲ, ಈ ಶತಾಧಿಪತಿಯಲ್ಲಿ ಕಷ್ಟದಲ್ಲಿ ಅನಾರೋಗ್ಯದಲ್ಲಿರುವಂತಹ ಸೈನಿಕರನ್ನು ನೋಡಕ್ಕಾಗದೆ ಒಂದು ಕರುಣೆ ದಯ ತೋರಿಸುವಂತ ಭಾವ ಈ ಶತಾಧಿಪತಿಯಲ್ಲಿ ಇರ್ಬೋದು. ಹಲ್ಲೆಲೂಯಾ. ಈಗ ಆ ಆಳಿಗೆ ಗುಣಪಡಿಸುವುದಕ್ಕೋಸ್ಕರವಾಗಿ ಯಾರ ಬಳಿಗೆ ಬಂದಿದ್ದಾನೆ? ಯೇಸುವಿನ ಬಳಿಗೆ ಬಂದಿದ್ದಾನೆ. ಅಯ್ಯ, ನನ್ನ ಆಳು ಪಾರಿಶ್ವಾಯ ರೋಗದಿಂದ ಮನೆಯಲ್ಲಿ ಬಿದ್ದುಕೊಂಡು ಏನ್ ಮಾಡ್ತಾ ಇದ್ದಾನೆ? ಕಷ್ಟ ಪಡ್ತಾ ಇದ್ದಾನೆ. ಆಗ ಯೇಸು ಹೇಳಿದ ಉತ್ತರ ಏನು? ನಾನು ಬಂದು ಅವನನ್ನ ಏನ್ ಮಾಡ್ತೇನೆ? ಹೇಳ್ರಿ, ಎಲ್ಲರೂ ಮಾತಾಡಕ್ ಬರ್ತೈತಿಲ್ಲ. ನಾನು ಬಂದು ಅವನನ್ನ ಏನ್ ಮಾಡ್ತೇನೆ? ಗುಣಪಡಿಸುತ್ತೇನೆ. ಹಲ್ಲೆಲೂಯಾ. ಇಂಟ್ರೆಸ್ಟಿಂಗ್ ಸ್ಟೋರಿ ಇರೋದ ಇಲ್ಲೇ. ಆ ಶತಾಧಿಪತಿ ಏನ್ ಹೇಳ್ತಾರಂದ್ರೆ, ಅಯ್ಯ, ನಾನು ಒಬ್ರ ಕೈ ಕೆಳಗಡೆ ಇದ್ದೇನೆ, ನನ್ನ ಕೈ ಕೆಳಗಡೆ ಸಿಪಾಯಿಗಳಿದ್ದಾರೆ, ಒಬ್ಬನಿಗೆ ಹೋಗು ಎಂಬುದಾಗಿ ಹೇಳಿದ್ರೆ ಹೋಗ್ತಾನೆ, ಒಬ್ಬನಿಗೆ ಬಾ ಎಂಬುದಾಗಿ ಹೇಳಿದ್ರೆ ಬರ್ತಾನೆ, ಇಂತಿಂತ ಕೆಲಸವನ್ನ ಮಾಡ್ರಿ ಎಂಬುದಾಗಿ ಹೇಳಿದ್ರೆ ಮಾಡ್ತಾನೆ. ಹಲ್ಲೆಲೂಯಾ. ನನ್ನಂತ ಒಬ್ಬ ಸಾಧಾರಣ ಮನುಷ್ಯನಿಗೆ ಇಷ್ಟೊಂದು ಅವರು ಏನಂದ್ರೆ ವಿಧೇಯತೆಯನ್ನ ತೋರಿಸಿ ಮಾಡ್ತಾ ಇರ್ಬೇಕಾದ್ರೆ, ಹಲ್ಲೆಲೂಯಾ, ನೀನು ರಾಜಾದಿರಾಜನು, ಸೃಷ್ಟಿಕರ್ತನಾದ ದೇವರು. ಹಲ್ಲೆಲೂಯಾ. ನೀನು ನನ್ನ ಮನೆಗೆ ಬರ್ತಕ್ಕಷ್ಟು ಯೋಗ್ಯತೆ ನನಗಿಲ್ಲ. ಹಲ್ಲೆಲೂಯಾ. ನೀನು ಸೃಷ್ಟಿಕರ್ತನಾದ ದೇವರು, ಒಂದು ಮಾತು ಹೇಳಿದರೆ ನಿನ್ನ ಬಾಯಿಂದ ಅದು ಗುಣವಾಗಲಿ ಎಂಬುದಾಗಿ ಒಂದು ಮಾತು ಹೇಳಿದರೆ ಸಾಕು, ತಕ್ಷಣವೇ ನನ್ನ ಆಳಿಗೆ ಗುಣವಾಗುತ್ತದೆ ಎಂಬುದಾಗಿ ಯೇಸುವಿನ ಮಾತಿನ ಮೇಲೆ ಅವನು ನಂಬಿಕೆ ಇಟ್ಟು ಬಂದ. ವಾಕ್ಯ ಕೇಳ್ತೀವಿ ನಾವು, ಎಷ್ಟು ಜನ ವಾಕ್ಯದ ಮೇಲೆ ನಂಬಿಕೆ ಇಡ್ತೀವಿ? ಇವತ್ತು ಕೇಳಿದಂತ ವಾಕ್ಯ ದೇವರು ನನಗಾಗಿ ಮಾತನಾಡಿದ್ದಾರೆ. ಹಲ್ಲೆಲೂಯಾ. ಈ ವಾಕ್ಯದಿಂದ ಇವತ್ತು ದೇವರು ನನ್ನನ್ನು ಗುಣಪಡಿಸ್ತಾರೆ. ಯೇಸುವಿನ ಮಾತಿನಲ್ಲಿ ಶಕ್ತಿ ಇದೆ. ಆತನ ಬಾಯಿಂದ ಹೊರಟಂತ ಒಂದೊಂದು ಮಾತುಗಳು ಅದು ಕಾರ್ಯ ಸಾಧಕವಾಗುವಂತದಾಗಿದೆ, ಅದು ಕಾರ್ಯ ನೆರವೇರಿಸುವಂತದಾಗಿದೆ. ಯಾವುದೇ ಮಾತು ಆತನ ಬಾಯಿಂದ ಸುಳ್ಳಾಗಿ ಬರಲಿಲ್ಲ ಎಂಬುದಾಗಿ ನಾವು ನೋಡುತ್ತೇವೆ. ಒಂದೇ ಒಂದು ಮಾತು ಹೇಳಿಬಿಡಪ್ಪ ಸಾಕು, ನನ್ನ ಆಳಿಗೆ ಏನಾಕತಿ? ಗುಣವಾಗುತ್ತದೆ. ಯಾವಾಗ ಯೇಸುವಿನ ಬಾಯಿಂದ ಆ ಮಾತು ಬಂದಿತ್ತೋ ಅದೇ ಸಮಯದಲ್ಲಿ ಅವನ ಆಳಿಗೆ ಏನಾಗಿತ್ತತ್ರಿ? ಗುಣವಾಗಿತ್ತತ್ರಿ. ಯೇಸು ಮುಂದಲ್ಲಿ ಹೇಳ್ತಾರೆ ಏನಂದ್ರೆ, ನೋಡ್ರಿ, ಹೋದ್ರೆ ವಚನ ಹತ್ತನೇ ವಚನ ಹೋದ್ರೆ,
ಯೇಸು ಇದನ್ನು ಕೇಳಿ
ಯೇಸು ಇದನ್ನು ಕೇಳಿ ಆಶ್ಚರ್ಯಪಟ್ಟು ತನ್ನ ಹಿಂದೆ ಬರುತ್ತಿದ್ದ ಬರುತ್ತಿದ್ದವರಿಗೆ, ನಾನು ಇಂಥ ದೊಡ್ಡ ನಂಬಿಕೆಯನ್ನು ಇಸ್ರಾಯೇಲ್ ಜನರಲ್ಲಿಯೂ ಕಾಣಲಿಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ.
ಆಶ್ಚರ್ಯಪಟ್ಟು ತನ್ನ ಹಿಂದೆ ಬರುತ್ತಿದ್ದವರಿಗೆ, ನಾನು ಇಂಥ ದೊಡ್ಡ ನಂಬಿಕೆಯನ್ನು ಇಸ್ರಾಯೇಲ್ ಜನರಲ್ಲಿಯೂ ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಇದಲ್ಲದೆ ನಿಮಗೆ ಹೇಳುವುದೇನೆಂದರೆ, ಮೂಡಣ ಮೂಢನ
ಹಾ ಸಾಕಮ್ಮ ಸಾಕಮ್ಮ. ನೋಡ್ರಿ, ಇಂಥ ದೊಡ್ಡ ನಂಬಿಕೆಯನ್ನು ನಾನು ಯಾರಲ್ಲಿ ಕಾಣಲಿಲ್ಲ? ಇಸ್ರಾಯೇಲರಲ್ಲಿ ಕಾಣಲಿಲ್ಲ. ಇಸ್ರಾಯೇಲ್ ಅಂದ್ರೆ ಯಾರ್ರೀ? ದೇವರ ಮಕ್ಕಳು, ದೇವರನ್ನ ಹಿಂಬಾಲಿಸುವಂತವರು. ಇವರಲ್ಲಿ ಇಂಥ ಒಂದು ನಂಬಿಕೆ ಬರಲಿಲ್ಲ. ಆದ್ರೆ ಇವನು ದೇವರನ್ನ ಅರಿದೇ ಇರುವಂತವನು, ದೇವ ಜನರಿಗೆ ಸಂಬಂಧ ಪಡದೇ ಇರುವಂತವನು, ಅವನಲ್ಲಿ ಏನಿದೆ ಅಂತ? ದೊಡ್ಡ ನಂಬಿಕೆ ಇದೆ ಅಂತ. ಯಾವ ನಂಬಿಕೆ? ಯಾರ ಮೇಲೆ ಅವನ ನಂಬಿಕೆ? ಯೇಸುವಿನ ಮಾತಿನ ಮೇಲೆ ನಂಬಿಕೆ. ಹಲ್ಲೆಲೂಯಾ. ಯೇಸುವಿನ ಬಾಯಿಂದ ಏನು ಬರ್ತದೆಯೋ ಅದು ಒಬ್ಬೊಬ್ಬರ ಜೀವಿತದಲ್ಲಿ ನಡೆಯುವಂತದಾಗಿದೆ. ಇವತ್ತು ಯೇಸು ಒಂದು ಮಾತನ್ನ ಹೇಳಿದ್ರೆ ನನ್ನ ಆಳಿಗೆ ಗುಣವಾಗುತ್ತದೆ. ಅದಕ್ಕೆ ಯೇಸು ತನ್ನ ಬಾಯಿಂದ ನಿನ್ನ ಆಳಿಗೆ ಗುಣವಾಗಲಿ ಅಂತ ಹೇಳುವರೆಗೂ ಅವನು ಬಿಡಲಿಲ್ಲ. ಹದಿಮೂರನೇ ವಚನ ಹೋದ್ರೆ ಹದಿಮೂರು.
ಬಳಿಕ ಯೇಸು ಆ ಶತಾಧಿಪತಿಗೆ, ನೀನು ನಂಬಿದಂತೆ ನಿನಗಾಗಲಿ, ಹೋಗು ಎಂದು ಹೇಳಿದನು.
ಬಳಿಕ ಯೇಸು ಆ ಶತಾಧಿಪತಿಗೆ, ನೀನು ನಂಬಿದಂತೆ ನಿನಗಾಗಲಿ ಹೇಳಿದನು.
ಅದೇ ಗಳಿಗೆಯಲ್ಲಿ ಅವನ ಆಳಿಗೆ ಗುಣವಾಯಿತು.
ಅದೇ ಗಳಿಗೆಯಲ್ಲಿ ಸಾಕ್ರಿ, ಚಪ್ಪಾಳೆ ತಟ್ಟಿ ದೇವರಿಗೆ ಮಹಿಮೆ ಪಡಿಸ್ರಿ. ನೀನು ನಂಬಿದಂತೆ ನಿನಗಾಗಲಿ, ಹೋಗು, ನಿನ್ನ ಆಳಿಗೆ ಏನಾಗುವುದು? ಗುಣವಾಗುವುದು. ಯಾವಾಗ ಯೇಸುವಿನ ಬಾಯಿಂದ ಮಾತು ಬಂತು, ಅದೇ ತಕ್ಷಣ ಅವನ ಆಳಿಗೆ ಏನಾಯ್ತೈತ್ರಿ? ಗುಣವಾಯ್ತತ್ತ. ಹಲ್ಲೆಲೂಯಾ. ಹಾಗಾದ್ರೆ ಯೇಸುವಿನ ಮಾತಿನ ಮೇಲೆ ಅವನ ನಂಬಿಕೆ ಇಟ್ಟುಕೊಂಡು ಬಂದಿದ್ದ ಆ ಒಂದು ಮಾತು ಅವನ ಆಳನ್ನ ಏನ್ ಮಾಡಿತು? ಗುಣಪಡಿಸಿತು. ಹಾಗಾದ್ರೆ ಇವತ್ತು ನಮ್ಮ ನಂಬಿಕೆ ಯಾವುದರ ಮೇಲೆ? ವಾಕ್ಯದ ಮೇಲ, ಪ್ರಾರ್ಥನೆ ಮೇಲ, ಪಾಸ್ಟರ್ ಮೇಲ? ಹಲ್ಲೆಲೂಯಾ. ಯಾವ ನಂಬಿಕೆ ಇಟ್ಕೊಂಡು ನಾವು ಬರ್ತಾ ಇದ್ದೇವೆ? ನಾವು ಗುಣ ಹೊಂದಬೇಕಾದ್ರೆ ನಮ್ಮ ಒಳಗಡೆ ಏನಿರ್ಬೇಕು? ನಂಬಿಕೆ ಇರ್ಬೇಕು. ಒಂದು ತೀರ್ಮಾನ ನಮ್ಮ ಒಳಗಡೆ ಬರ್ಬೇಕು. ಹಲ್ಲೆಲೂಯಾ. ಯೋಹಾನ್ ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ ಯಾರಾದರೂ ಒಬ್ಬರು ಓದ್ರಿ.
ಮಾರ್ತಳು ಯೇಸುವಿನ ಯೇಸುವಿಗೆ,
ಹಾ ಮಾರ್ತಳು ಯೇಸುವಿಗೆ, ಸ್ವಾಮಿ,
ಸ್ವಾಮಿ, ನೀನು ಇಲ್ಲಿ ಇರುತ್ತಿದ್ದರೆ
ನೀನು ಇಲ್ಲಿ ಇರುತ್ತಿದ್ದರೆ ನನ್ನ ತಮ್ಮನು ಸಾಯುತ್ತಿರಲಿಲ್ಲ.
ನನ್ನ ತಮ್ಮನು ಸಾಯುತ್ತಿರಲಿಲ್ಲ. ಈಗಲಾದರೂ ದೇವರನ್ನು ಏನು ಬೇಡಿಕೊಳ್ಳುತ್ತೀಯೋ ಅದನ್ನು ದೇವರು ನಿನಗೆ ಅನುಗ್ರಹಿಸುವನೆಂದು ಬಲ್ಲೆನು ಎಂದು ಹೇಳಿದನು.
ಈಗಲಾದರೂ ಹಾ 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 ಹಾ
ಯೇಸು ಆಕೆಗೆ, ನಿನ್ನ ತಮ್ಮನು ಎದ್ದು ಬರುವನೆಂದು ಹೇಳಿದನು.
ಆಮೇನ್. ಹಲ್ಲೆಲೂಯಾ. ನಂಬರ್ ತ್ರೀ, ಇಲ್ಲಿ ಮಾರ್ತಳು ಮತ್ತು ಮರಿಯಳು ಅವರ ತಮ್ಮನು ಯಾರೇ? ಸಹೋದರ ಲಾಜರಸ್.
ಅವನು ಅಸ್ತವಸ್ತನಾಗಿರುವಾಗಲೇ ಏನ್ ಮಾಡ್ತಾರೆ ಅವರು? ಹೇಳಿ ಕಳಿಸ್ತಾರೆ. ಆದ್ರೆ ಯೇಸು ಅಲ್ಲಿ ಎಷ್ಟು ದಿನ ಬಿಟ್ಟು ಬಂದ್ರತ್ರಿ? ನಾಲ್ಕು ದಿನ ಬಿಟ್ಟು ಬಂದ್ರು. ಆದ್ರೆ ಆಲ್ರೆಡಿ ಅವನು ಏನಾಗಿದ್ದ? ತೀರಿಕೊಂಡಿದ್ದ. ಹಲ್ಲೆಲೂಯಾ. ಆಗ ನೋಡ್ರಿ, ಮಾರ್ತಳು ಹೇಳ್ತಾಳೆ ಏನಂದ್ರೆ, ಸ್ವಾಮಿ ಅಯ್ಯ, ನೀನು ಇಲ್ಲಿ ಇದ್ದಿದ್ದರೆ ನನ್ನ ತಮ್ಮನು ಏನ್ ಮಾಡ್ತಾ ಇರ್ಲಿಲ್ಲ? ಸಾಯ್ತಾ ಇರ್ಲಿಲ್ಲ. ಹಾಗಾದ್ರೆ ಈ ವಾಕ್ಯದಲ್ಲಿ ನಾವು ಏನ್ ನೋಡ್ತಾ ಇದೀವಿ ಅಂದ್ರೆ, ದೇವರೇ ನಮ್ಮ ಜೊತೆಯಲ್ಲಿ ಇರಬೇಕೆಂಬುದಾಗಿ ಆಕೆ ಬಯಸಿದಳು. ಹಲ್ಲೆಲೂಯಾ. ಯಾರು ಇರಬೇಕೆಂಬುದಾಗಿ ಬಯಸಿದಳು? ಯೇಸು ನನ್ನ ಜೊತೆಯಲ್ಲಿ ನಮ್ಮ ಕುಟುಂಬದಲ್ಲಿ ಇರಬೇಕು ಎಂಬುದಾಗಿ ಆಕೆ ಬಯಸಿದಳು. ಯಾಕೆಂದ್ರೆ ಯೇಸು ಒಂದು ವೇಳೆ ನನ್ನ ಕುಟುಂಬದಲ್ಲಿ ನಮ್ಮ ಜೊತೆಯಲ್ಲಿ ಇದ್ದರೆ ನನ್ನ ತಮ್ಮನಿಗೆ ಇಂಥ ಸನ್ನಿವೇಶ ಬರ್ತಾ ಇರಲಿಲ್ಲ ಎಂಬುದಾಗಿ ಆಕೆ ಏನ್ ಮಾಡ್ತಾ ಇದ್ದಾಳ? ನೆನಪು ಮಾಡಿಕೊಳ್ತಾ ಇದ್ದಾಳ. ಹಾಗಾದ್ರೆ ಎಷ್ಟು ಜನ ಇದರ ಒಳಗಡೆ ದೇವರು ನಮ್ಮ ಸಂಗಡ ಇದ್ರೆ ನಮಗೇನು ಆಗುವುದಿಲ್ಲ, ದೇವರು ನಮ್ಮನ್ನು ಯಾವಾಗಲೂ ಕಾಪಾಡ್ತಾನೆ ಅನ್ನುವಂಥ ನಂಬಿಕೆಯಿಂದ ನಾವು ಬಂದಿದ್ದೇವೆ. ಬಹಳ ಜನ, ಹಲ್ಲೆಲೂಯಾ, ಬಹಳ ಜನ ಯಾವಾಗ ದೇವರನ್ನ ಹುಡುಕಾಡ್ತಾರಂದ್ರೆ, ಆ ಕಷ್ಟ ಬಂದಾಗ.
ಕಷ್ಟ ಬಂದಾಗ ಕಷ್ಟ ಬಂದಾಗ.
ಕಷ್ಟ ಬಂದಾಗ ಹುಡುಕುವವರು ಅಷ್ಟ್ ಯಾರತ್ತಂದ್ರ ಅವ್ರು ಏನಪ್ಪಾ ಅಂತಂದ್ರ ವಿಶ್ವಾಸಿಗಳು. ಕಷ್ಟ ಬರ್ಲಿ ನಷ್ಟ ಬರ್ಲಿ ನಾನು ಯಾವಾಗಲೂ ಯೇಸುವನ್ನೇ ಹಿಂಬಾಲಿಸ್ತೇನೆ ಅನ್ನುವವರ ಶಿಷ್ಯರು. ಮೂರನೇ ಒಂದು ಸಂಗತಿ ಏನಂತಂದ್ರೆ, ಯೇಸು ಕ್ರಿಸ್ತನು ಯಾವಾಗಲೂ ನಮ್ಮ ಸಂಗಡ ಇರಬೇಕು. ಅದು ಮಾರ್ತಳ ಬಯಕೆ. ಆತನು ಇರುವುದಾದ್ರೆ ರೋಗವಾಗಲಿ, ಮರಣವಾಗಲಿ, ಯಾವ ಸಮಸ್ಯೆ ಆಗಲಿ, ಕಷ್ಟವಾಗಲಿ ನಮ್ಮನ್ನ ಬಾಧಿಸುವುದಿಲ್ಲ ಅನ್ನುವಂಥ ಒಂದು ನಂಬಿಕೆ ಆಕೆದು. ಹಲ್ಲೆಲೂಯಾ. ಹಾಗಾದ್ರೆ ಯೇಸು ಆ ಮಾತಿಗೆ ಹೇಳ್ತಾರೆ, ಮಾರ್ತಳೆ, ನೀನು ಯಾವಾಗಲೂ ನಿನ್ನ ಸಂಗಡ ನಾನು ಇರಬೇಕು ಎಂಬುದಾಗಿ ನೀನು ಬಯಸಿದೆಯಲ್ಲ, ನಾನು ಒಂದು ಮಾತು ಹೇಳಿದರೆ ಅಥವಾ ನಾನು ದೇವರನ್ನ ಬೇಡಿಕೊಂಡ್ರೆ ನಿನ್ನ ತಮ್ಮನಿಗೆ ಗುಣವಾಗುತ್ತದೆ ಎಂಬುದಾಗಿ ನೀನು ನಂಬಿದೆಯಲ್ಲ. ಹಲ್ಲೆಲೂಯಾ. ಇವತ್ತು ನಿನ್ನ ನಂಬಿಕೆ ಸತ್ತು ಹೋದ ನಿನ್ನ ತಮ್ಮನನ್ನ ಏನ್ ಮಾಡ್ತದೆ? ಅದು ಎಬ್ಬಿಸಿ ತರುವಂತದಾಗಿದೆ. ಹಲ್ಲೆಲೂಯಾ. ನಾವು ಅನೇಕ ಸಾರಿ ದೇವರ ಮೇಲೆ ಗುಣಗುಡ್ತೇವೆ, ನಂಬಂಗಿಲ್ಲ. ಹಾಗಾದ್ರೆ ಯೇಸು ಎಲ್ಲೆಲ್ಲಿ ನಮ್ಮ ಸಂಗಡ ಇರ್ತಾರತ್ರಿ? ಯೇಸು ಎಲ್ಲೆಲ್ಲಿ ನಮ್ಮ ಸಂಗಡ ಇರ್ತಾರತ್ರಿ? ಹಾ, ಯೇಸು ಎಲ್ಲೆಲ್ಲಿ ನಮ್ಮ ಸಂಗಡ ಇರ್ತಾನತ್ರಿ? ಹಲ್ಲೆಲೂಯಾ. ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಕೂಡಿ ಬರುವಾಗ ಅವ್ರ ಮಧ್ಯದಲ್ಲಿ ಯಾರು ಇರ್ತಾರತ್ರಿ? ಯೇಸು ಇರ್ತಾರತ್ರಿ. ಹಲ್ಲೆಲೂಯಾ. ಹಾಗಾದ್ರೆ ಯುಗದ ಸಮಾಪ್ತಿವರೆಗೂ ಎಲ್ಲಾ ದಿನಗಳು ನಾನು ಯಾರ ಸಂಗಡ ಇರ್ತೇನೆ ಅಂತ ಹೇಳಿದ್ರು ದೇವರು? ನಮ್ಮ ಸಂಗಡ. ಹಾಗಾದ್ರೆ ನಿನ್ನೆ ಇದ್ದ ಹಾಗೆ ಯೇಸು ಇವತ್ತಲೂ ನಮ್ಮ ಸಂಗಡ ನಿರಂತರವೂ ಹಾಗೆ ಇರ್ತಾರತ್ತ. ಹಾಗಾದ್ರೆ ನಾವು ಅನೇಕ ಸಾರಿ ದೇವರು ನನ್ನ ಜೊತೆ ಅದಾನೋ ಇಲ್ಲೋ, ಅದಾನೋ ಇಲ್ಲೋ, ಯಾಕೆ ದೇವರು ನನ್ನ ಜೊತೆ ಇದ್ರೆ ಯಾಕೆ ನನಗೆ ಬಿಡುಗಡೆ ಆಗ್ತಾ ಇಲ್ಲ, ಯಾಕೆ ನನಗೆ ಗುಣವಾಗ್ತಾ ಇಲ್ಲ? ಹಲ್ಲೆಲೂಯಾ. ಅನೇಕ ಸಾರಿ ನಾವು ಏನ್ ಮಾಡ್ತೀವಂದ್ರ ಗುಣಗುಡ್ತೇವೆ, ಅಪನಂಬಿಗಸ್ತರಾಗಿರ್ತೇವೆ. ಆದರೆ ಯೇಸು ಯಾವಾಗಲೂ ನಮ್ಮ ಸಂಗಡ ಇರ್ತಾನೆ. ನಾವು ಆತನ ಬಳಿಯಲ್ಲಿ ಬೇಡಿಕೊಳ್ಳುವಾಗ ನಂಬಿಕೆಯಿಂದ ಆತನ ಹತ್ರ ನಾವು ಏನ್ ಮಾಡ್ಬೇಕು? ಕೇಳಬೇಕಂತ. ಹಲ್ಲೆಲೂಯಾ. ಕೇಳುವಾಗ ಆತನ ಏನ್ ಮಾಡ್ತಾನೆ? ಗುಣಪಡಿಸುತ್ತಾನೆ. ನೋಡ್ರಿ, ಮೂರನೇದು, ಆಕೆ ಯೇಸು ಯಾವಾಗಲೂ ತನ್ನ ಸಂಗಡ ಇರಬೇಕೆಂಬುದಾಗಿ ಬಯಸಿದಳು. ಹಾಗಾದ್ರೆ ಎಷ್ಟು ಜನ ದೇವರು ನಿಮ್ಮ ಸಂಗಡ ಇರಲಿ ನಮಗೆ, ಹಲ್ಲೆಲೂಯಾ, ಎಲ್ಲ ಸಮಯದಲ್ಲಿ ದೇವರು ನಮ್ಮ ಸಂಗಡ ಇರುವುದಾದ್ರೆ ನನಗೆ ಯಾವ ಭಯವಿಲ್ಲ, ಯಾವ ಸಮಸ್ಯೆ ನನಗೆ ಬರುವುದಿಲ್ಲ, ದೇವರು ನನ್ನನ್ನು ಕಾಪಾಡ್ತಾನೆ ಅನ್ನುವಂಥ ನಂಬಿಕೆಯನ್ನು ನಾವು ಏನ್ ಮಾಡ್ಬೇಕು? ಜೀವಿಸಬೇಕು. ದೇವರು ನಮ್ಮ ಸಂಗಡ ಇರಬೇಕು. ನಾವು ಯಾರ ಸಂಗಡ ಇರಬೇಕು? ದೇವರ ಸಂಗಡ ಇರಬೇಕು. ಬರೀ ಕಷ್ಟಗಳು ಬಂದಾಗ ಮಾತ್ರ ನಾವು ಆತನನ್ನು ಹುಡುಕದೆ ನಿರಂತರವಾಗಿ ಯಾವಾಗಲೂ ಆತನಲ್ಲಿ ನಾವು ಏನಾಗಿರ್ಬೇಕು? ನೆಲೆಯಾಗಿರ್ಬೇಕು. ಹಲ್ಲೆಲೂಯಾ. ನಾಲ್ಕನೇ ಒಂದು ಸಂಗತಿ, ಮಾರ್ಕನ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಅದರ ನಲವತ್ತೇಳನೇ ವಚನ ಯಾರಾದರೂ ಒಬ್ಬರು ಓದ್ರಿ. ಅಂದ್ರೆ ದಾರಿಯ ಮಗ್ಗಲಲ್ಲಿ ಅಲ್ಲಿ ಯಾರು ಕೂತಿದ್ದಾರೆ? ಭಿಕ್ಷುಕ. ಅವನಿಗೇನ್ ಸಮಸ್ಯೆ ಇದೆ? ಅವನಿಗೇನಿಲ್ರಿ? ಕಣ್ಣಿಲ್ಲ. ಅವನಿಗೆ ಕಣ್ಣ ಇಲ್ಲದೆ ಇರುವ ಕಾರಣಕ್ಕಾಗಿ ಅವನು ಏನ್ ಮಾಡ್ತಾ ಇದ್ದಾನಂದ್ರೆ ದಾರಿಯ ಮಗ್ಗಲಲ್ಲಿ ಕುಳಿತು ಭಿಕ್ಷೆ ಬೇಡ್ತಾ ಇದ್ದಾನೆ. ಹಾಗಾದ್ರೆ ಅವನು ಕುಳಿತಿರುವಂತ ಅದೇ ಮಾರ್ಗದಲ್ಲಿ ಈಗ ಯಾರು ಆಸಿ ಹೋಗ್ತಾ ಇದ್ದಾರೆ? ಯೇಸು ಆಸಿ ಹೋಗ್ತಾ ಇದ್ದಾರೆ. ಜನರ ಗದ್ದಲವಾಗ್ತಾ ಇದೆ. ಅವನು ಕೇಳ್ತಾನೆ, ಇಲ್ಲಿ ಏನ್ ನಡೀತಾ ಇದೆ, ಯಾಕೆ ಜನರು ಗದ್ದಲ ಮಾಡ್ತಾ ಇದ್ದಾರೆ? ಕೇಳುವಾಗ ಯಾರೋ ಒಬ್ರು ಅವನಿಗೆ ಹೇಳ್ತಾರೆ, ಏನಂದ್ರೆ ನಜರೇತಿನ ಯೇಸು ಈ ಮಾರ್ಗವಾಗಿ ಏನ್ ಮಾಡ್ತಾ ಇದ್ದಾನೆ? ಹೋಗ್ತಾ ಇದ್ದಾನೆ. ಹಲ್ಲೆಲೂಯಾ. ಆ ಶಬ್ದವನ್ನ ಕೇಳಿದ ತಕ್ಷಣ ಆ ಕುರುಡನು ಏನ್ ಮಾಡ್ತಾ ಇದ್ದಾನಂದ್ರೆ, ದಾವೀದ ಕುಮಾರನೇ, ದಾವೀದ ಕುಮಾರನೇ, ನನ್ನನ್ನ ಕರುಣಿಸು, ನನ್ನನ್ನ ಕರುಣಿಸು ಎಂಬುದಾಗಿ ಏನ್ ಮಾಡ್ತಾ ಇದ್ದಾನೆ? ಕೂಗಿಕೊಳ್ಳುತ್ತಾ ಇದ್ದಾನೆ. ತಕ್ಷಣ ಯೇಸು ನಿಂತುಕೊಂಡು ಅವನನ್ನ ನನ್ನ ಬಳಿಗೆ ಕರೆದುಕೊಂಡು ಬನ್ರಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಲ್ಲೆಲೂಯಾ. ನೋಡ್ರಿ, ಓದ್ರಿ ವಚನ ಐವತ್ತೊಂದು.
ಯೇಸು ಅವನನ್ನು,
ಯೇಸು ಅವನನ್ನು, ನಾನು ನಿನಗೆ ಏನು ಮಾಡಬೇಕೆಂದು ಕೋರುತ್ತಿ ಎಂದು ಕೇಳಲು, ಆ ಕುರುಡನು,
ನಾನು ನಿನಗೆ ಏನು ಮಾಡಬೇಕೆಂದು ಆ ಕುರುಡನು, ನನಗೆ ಕಣ್ಣು ಬರುವಂತೆ ಮಾಡಬೇಕು ಗುರುವೇ ಅಂದನು.
ಹಾ ಹಾ
ಯೇಸು ಅವನಿಗೆ, ಹೋಗು, ನಿನ್ನ ನಂಬಿಕೆ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿದೆ ಅದೇ ಎಂದು ಹೇಳಿದನು.
ಹಾ ಹಾ
ಕೂಡಲೇ ಅವನಿಗೆ ಕಣ್ಣು ಬಂದವು.
ಹಾ
ಅವನು ಆ ದಾರಿಯಲ್ಲಿ ಆತನ ಹಿಂದೆ ಹೋದನು.
ಆಮೇನ್, ಹಲ್ಲೆಲೂಯಾ. ಯೇಸು ನನ್ನನ್ನು ಗುಣಪಡಿಸ್ತಾರೆ, ಯೇಸು ನನಗೆ ಕಣ್ಣು ಕೊಡಲು ಆತನು ಶಕ್ತನಾಗಿದ್ದಾನೆ ಎಂಬುದಾಗಿ ಆ ಕುರುಡನು ನಂಬಿದನು. ಹಲ್ಲೆಲೂಯಾ. ಅವನು ನಂಬಿ ಏನ್ ಮಾಡ್ತಾ ಇದ್ದಾನಂದ್ರೆ ಯೇಸುವಿನ ಬಳಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಯೇಸುವನ್ನ ಕೂಗಿಕೊಳ್ತಾ ಇದ್ದಾನೆ. ಹಲ್ಲೆಲೂಯಾ. ಯೇಸುವೇ ನನ್ನನ್ನು ಕರುಣಿಸು ಎಂಬುದಾಗಿ ಕೂಗಿಕೊಳ್ತಾ ಇದ್ದಾನೆ. ಯೇಸುವಿನ ಬಳಿಯಲ್ಲಿ ಆತನ ಮೊರೆ ಇಡ್ತಾ ಇದ್ದಾನೆ, ಪ್ರಾರ್ಥಿಸ್ತಾ ಇದ್ದಾನೆ. ಹಾಗಾದ್ರೆ ಇವತ್ತು ನಾವು ಅನೇಕರು ನಮ್ಮ ಸಮಸ್ಯೆಗಳನ್ನ ದೇವರ ಮುಂದೆ ಹೇಳೋದೇ ಇಲ್ಲ, ಬರೇ ಮನುಷ್ಯರ ಮುಂದೆ ಹೇಳಿ ಅಳುದ ಆಯ್ತು. ಹಲ್ಲೆಲೂಯಾ. ಯಾರಾದ್ರೂ ಮನುಷ್ಯರ ಮುಂದೆ ಕಣ್ಣೀರನ್ನ ಸುರಿಸಿದಟ್ಟು ದೇವರ ಮುಂದೆ ಸುರಿಸಿದಿರಾ? ಮನುಷ್ಯರ ಮುಂದೆ ಹೇಳಿದಷ್ಟು ಸಮಸ್ಯೆಗಳನ್ನ ದೇವರ ಮುಂದೆ ಹೇಳಿದಿರಾ? ಇಲ್ಲ. ಹಲ್ಲೆಲೂಯಾ. ನಾವು ದೇವ್ರ ಮುಂದೆ ಹೇಳಂಗಿಲ್ಲ. ಯಾಕಂದ್ರೆ ಏನ್ ದೇವ್ರಿಗೇನು ಗೊತ್ತಿಲ್ಲನ? ದೇವ್ರೇನು ಕಣ್ಣು ಮುಚ್ಕೊಂಡ್ ಕೂತಾನ? ದೇವ್ರೇನ್ ನೋಡಂಗಿಲ್ಲನ? ಹಲ್ಲೆಲೂಯಾ. ಹಾಗಾದ್ರೆ ಯೇಸುವಿಗೆ ಅವನು ಕುರುಡ ಎಂಬುದಾಗಿ ಗೊತ್ತಿತ್ತು. ಆದರೂ ಯೇಸು ಅವನ ಅಪೇಕ್ಷೆ ಏನು, ಅವನು ಏನು ಇಷ್ಟಪಡ್ತಾ ಇದ್ದಾನೆ, ಏನು ಬಯಸ್ತಾ ಇದ್ದಾನೆ ಎಂಬುದಾಗಿ ಯೇಸು ಅವನಿಗೆ ಕೇಳ್ತಾ ಇದ್ದಾರೆ, ಅಯ್ಯ ನಾನು ಏನು ಮಾಡ್ಲಿ? ಅವಾಗ ಅವನು ಹೇಳ್ತಾನೆ, ಸ್ವಾಮಿ ನನಗೆ ಕಣ್ಣು ಬರುವಂತೆ ಮಾಡು. ಹಲ್ಲೆಲೂಯಾ. ನಾನು ಕಣ್ಣು ಕೊಡ್ತೇನೆ, ನಾನು ಕಣ್ಣು ಕೊಡುವುದಕ್ಕೆ ಶಕ್ತನು ಎಂಬುದಾಗಿ ನೀನು ನಂಬಿದೆಯಲ್ಲ, ನಾನು ಕಣ್ಣು ಕೊಡ್ತೇನೆ ಎಂಬುದಾಗಿ ನನ್ನ ಮೇಲೆ ನೀನು ನಂಬಿಕೆ ಇಟ್ಟಿದೆಯಲ್ಲ, ಈ ನಿನ್ನ ನಂಬಿಕೆ ಇವತ್ತು ನಿನ್ನನ್ನು ಗುಣಪಡಿಸಿದೆ, ನಿನಗೆ ಕಣ್ಣುಗಳು ಬರಲಿ ಎಂಬುದಾಗಿ ಹೇಳಿದಾಗ ಅದೇ ಕ್ಷಣ ಆ ಕುರುಡನ ಕಣ್ಣುಗಳು ತೆರೆಯಲ್ಪಟ್ಟು ಪ್ರಿಯರೇ. ಹಲ್ಲೆಲೂಯಾ. ನಂಬಬೇಕು, ದೇವರನ್ನ ನಾವು ನಂಬಬೇಕು. ಹಲ್ಲೆಲೂಯಾ. ನಮ್ಮ ಕಷ್ಟ ದುಃಖವನ್ನ ಆತನ ಮುಂದೆ ನಾವು ಏನ್ ಮಾಡ್ಬೇಕು? ಹೇಳಬೇಕು. ಹೇಳುವಾಗ ಮಾತ್ರ ನಮಗೇನಂದ್ರೆ ಬಿಡುಗಡೆ. ಅದಕ್ಕೆ ಕರ್ತನು ಹೇಳ್ತಾನೆ ಅಂದ್ರೆ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು. ನಾವು ಬೇಡಿಕೊಳ್ಳಂಗಿಲ್ಲ. ಹಲ್ಲೆಲೂಯಾ. ನೋಡ್ರಿ, ನಾವು ಬೇಡಿಕೊಳ್ಳಂಗಿಲ್ಲ. ಬೇಡಿಕೊಳ್ಳುವುದಂದ್ರೆ ನಮಗೆಲ್ಲರಿಗೂ ಬಹಳ ಬೇಸರಿಕೆ.
ಆದ್ರೆ ನಾವು ಅನ್ಕೊಂಡಂತ ಎಲ್ಲ ಕೆಲಸಗಳು ನಡೀತಾ ಇರಬೇಕು. ಆದ್ರೆ ಏನ್ ಮಾಡೋದಿಲ್ಲ? ಬೇಡಿಕೊಳ್ಳಂಗಿಲ್ಲ. ಹಲ್ಲೆಲೂಯಾ. ಯಾರಿಗಾದ್ರೂ ಏನಾದ್ರೂ ಕೇಳಲ್ದ ಕೊಟ್ರಿ ಅಂದ್ರೆ ಅದಕ್ಕೆ ಬೆಲೆ ಇರಂಗಿಲ್ಲ. ಅವರಾಗೆ ಸೊಕ್ಕೇರಿ ಕೊಟ್ಟಾರ ಬಿಡು, ನಮಗೇನ್ ಮಾಡೋದು? ಆ ಅವ್ರಿಗೆ ಹೆಚ್ಚಾಗಿ ಕೊಟ್ಟಾರ ಬಿಡ. ಒಂದ್ ವೇಳೆ ಅದೇ ಅವ್ರು ಏನಾದ್ರೂ ಕಷ್ಟದಲ್ಲಿರುವಾಗ ಕೊಟ್ರೆ ಅವ್ರಿಗೆ ಏನಾಕೈತ್ರಿ? ನಿಮ್ ಮ್ಯಾಲ ಏನು ಬರ್ತೈತಿ? ಪ್ರೀತಿ ಬರ್ತೈತಿ. ಹಲ್ಲೆಲೂಯಾ. ಎಂತ ಕಷ್ಟದಾಗಿದ್ ನೀವ, ಒಂದು ಮಾತು ಕೇಳಿದಷ್ಟ ಸಾಕು. ಹಲ್ಲೆಲೂಯಾ. ತಕ್ಷಣ ಒಳಗೋಗಿ ಏನ್ ಮಾಡಿದ್ರು? ಕೊಟ್ಟು ಬಿಟ್ರು. ನನಗೆ ಬಹಳ ಉಪಕಾರ ಆಯ್ತು. ಅವ್ರ ಜೀವನದಾಗ ನಾನು ಎಂದೂ ಮರೆಯಂಗಿಲ್ಲ. ಯೇಸು ಅದನ್ನೇ ಇಷ್ಟಪಡುವಂತವನಾಗಿದ್ದಾನೆ. ನೀವು ಕೇಳದೆ ಕೊಡುವುದಾದ್ರೆ ನೀವು ಯಾರು ದೇವರನ್ನ ಪ್ರೀತಿಸುವುದಿಲ್ಲ. ಹಲ್ಲೆಲೂಯಾ. ಅದಕ್ಕೆ ನಿಮಗೆ ದೇವರ ಮೇಲೆ ಪ್ರೀತಿ ಬರಲಿ, ದೇವರು ಮಾಡಿದ ಉಪಕಾರಗಳನ್ನ ನೀವು ನೆನೆಸಿಕೊಳ್ಳಲಿ ಅಂತೇಳಿ ಯೇಸು ನಿಮಗೆ ಏನು ಬೇಕು ಎಂಬುದಾಗಿ ಕೇಳಿ ಆತನು ನಿಮಗೆ ಕೊಡುವಂತವನಾಗಿದ್ದಾನೆ. ಅದಕ್ಕೆ ದೇವರು ಹೇಳ್ತಾನೆ ಏನಂದ್ರೆ, ಬೇಡಿಕೊಳ್ಳ್ರಿ, ನಿಮಗೆ ಏನಾಗೋದು? ದೊರೆಯುವುದು. ನೀವು ಏನು ಬೇಡಿಕೊಂಡು ಪಡ್ಕೊಳ್ತೀರೋ ಅದರಲ್ಲಿ ಬಹಳ ಖುಷಿ ಇರುತ್ತದೆ, ಅದರಲ್ಲಿ ಬಹಳ ದೇವರ ಮೇಲೆ ಪ್ರೀತಿ ಇರುತ್ತದೆ. ಹಲ್ಲೆಲೂಯಾ. ಅದಕ್ಕೆ ದೇವರು ನಾವು ಕೇಳಲಿ ಎಂಬುದಾಗಿ ಇಷ್ಟಪಡ್ತಾರೆ. ಹಾಗಾದ್ರೆ ನಾವು ದೇವರ ಹತ್ರ ಏನ್ ಮಾಡ್ಬೇಕು? ನಾ ಗುಣ ಹೊಂದಬೇಕಾದ್ರೆ ಏನ್ ಮಾಡ್ಬೇಕು? ಕೇಳಬೇಕು. ದೇವರೇ, ನನ್ನ ತಲೆನೋವನ್ನು ಗುಣಪಡಿಸು. ದೇವರೇ, ನನ್ನ ಎಲ್ಲ ಶರೀರ ನೋವುಗಳನ್ನು ಗುಣಪಡಿಸು. ಅಪ್ಪ, ಈ ರೋಗವನ್ನು ನನ್ನ ಕಾಡ್ತಾ ಇದೆ. ಹಲ್ಲೆಲೂಯಾ. ಈ ರೋಗವನ್ನ ಗುಣಪಡಿಸು. ಇದನ್ನ ಗುಣಪಡಿಸುವುದಕ್ಕೆ ನೀನೊಬ್ಬನೇ ಶಕ್ತನು ಎಂಬುದಾಗಿ ನಂಬಿಕೆಯಿಂದ ಆತನ ಬಳಿಯಲ್ಲಿ ಕೇಳುವುದಾದ್ರೆ ಆತನ ಏನ್ ಮಾಡ್ತಾನಂದ್ರೆ ಗುಣಪಡಿಸ್ತಾನೆ. ಹನ್ನೆರಡು ವರ್ಷ ಗುಣವಾಗದೇ ಇರುವಂತಹ ರೋಗವನ್ನ ಯೇಸು ಏನ್ ಮಾಡಿದ್ರು? ಗುಣಪಡಿಸಿದರು. ಪಾಯರಿಸುವ ಈ ರೋಗದಲ್ಲಿ ಹಲ್ಲೆಲೂಯಾ ಒದ್ದಾಡ್ತಾ ಇರುವಂತ ರೋಗಿಯನ್ನ ಯೇಸು ಏನ್ ಮಾಡಿದ್ರು? ಗುಣಪಡಿಸಿದರು. ಸತ್ತು ನಾಲ್ಕು ದಿನವಾದಂತ ಲಾಜರನನ್ನ ಯೇಸು ಏನ್ ಮಾಡಿದ್ರು? ಸಮಾಧಿಯಿಂದ ಅವನನ್ನ ಗುಣಪಡಿಸಿ ಎಬ್ಬಿಸಿದರು. ಹಲ್ಲೆಲೂಯಾ. ಹಾಗಾದ್ರೆ ಹುಟ್ಟು ಕುರುಡನಾದ ಬಾರ್ತಿಲೋಮಾಯನನ್ನ ಯೇಸು ಏನ್ ಮಾಡಿದ್ರು ಅಂದ್ರೆ ಇಲ್ಲಿ ಆತನಿಗೆ ಕಣ್ಣುಗಳನ್ನು ಕೊಟ್ರು. ಹಾಗಾದ್ರೆ ಸ್ವಸ್ಥ ಮಾಡುವಂತ ಶಕ್ತಿಯು, ಗುಣಪಡಿಸುವಂತ ಶಕ್ತಿಯು, ಹಲ್ಲೆಲೂಯಾ, ಈ ಲೋಕದಲ್ಲಿ ವೈದ್ಯರಿಗೆ ಅಸಾಧ್ಯವಾದ ರೋಗಗಳನ್ನ ಎಲ್ಲವನ್ನ ಗುಣಪಡಿಸುವಂತ ಶಕ್ತಿ ಯಾರ ಬಳಿಯಲ್ಲಿದೆ ಅಂದ್ರೆ ದೇವರ ಬಳಿಯಲ್ಲಿದೆ. ಆತನನ್ನ ನಾವು ನಂಬಬೇಕು. ಹಲ್ಲೆಲೂಯಾ. ನಂಬುವಾಗ ಆತನು ನಮ್ಮನ್ನು ಏನ್ ಮಾಡ್ತಾನಂದ್ರೆ ಗುಣಪಡಿಸುವಂತವನಾಗಿದ್ದಾನೆ. ಕೇಳುವಾಗ ನಮ್ಮನ್ನು ಏನ್ ಮಾಡ್ತಾನೆ ಆತನು? ಗುಣಪಡಿಸುವವನಾಗಿದ್ದಾನೆ. ಆತನ ಮುಂದೆ ರೋಗಗಳು ಏನಾಗ್ತಾವತ್ತ? ಓಡಿ ಹೋಗ್ತಾವತ್ತ.
ಹಲ್ಲೆಲೂಯಾ. ಎಷ್ಟು ಜನರಿಗೆ ಸ್ವಸ್ಥತೆಯನ್ನು ಹೊಂದಬೇಕನ್ನುವಂಥ ಆಸೆ ಇದೆ? ಹಲ್ಲೆಲೂಯಾ.
ಹಲ್ಲೆಲೂಯಾ.
ಏನ್ ಇನ್ನೂ ಸ್ವಲ್ಪ ಹಂಗ ತಲೆನೋ ಹೊಟ್ಟೆನೋ ಅನುಭವಿಸ್ಬೇಕ್ರಿ? ಹಾ, ಗುಣವಾಗ್ಬೇಕ್ರಿ. ಹಲ್ಲೆಲೂಯಾ. ಗುಣವಾಗಬೇಕಾದ್ರೆ ನಾವು ಯಾರ ಬಳಿಯಲ್ಲಿ ಕೇಳಬೇಕು? ಯೇಸುವಿನ ಬಳಿಯಲ್ಲಿ ನಾವು ಕೇಳಬೇಕು. ಎಲ್ಲರ ಕಣ್ಣುಗಳನ್ನು ಮುಚ್ಚಿ ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರ, ಸ್ತೋತ್ರ. ಇವತ್ತು ನನ್ನ ಎಲ್ಲ ವ್ಯಾಧಿಗಳನ್ನ ನೀವು ಸೌಖ್ಯಪಡಿಸುವಂತ ದೇವರಾಗಿದ್ದೀರಿ. ನನ್ನ ವ್ಯಾಧಿಯು ಯಾವುದು ದೊಡ್ಡದಲ್ಲ ಕರ್ತನೆ, ನೀನೇ ದೊಡ್ಡ ದೇವರಾಗಿದೆಯಪ್ಪ. ನನ್ನ ಎಲ್ಲ ವ್ಯಾಧಿಗಳು ದೇವರೇ ನೀನು ಗುಣಪಡಿಸುವ ದೇವರಾಗಿದೆಯಪ್ಪ. ನಿನ್ನ ಬಾಸುಂಡೆಗಳಿಂದ ಗುಣಪಡಿಸುವ ದೇವರಾಗಿದೆಯಾ. ನೀನೇ ನಮಗೆ ಆರೋಗ್ಯದಾಯಕನಾಗಿದೆಯಾ ಕರ್ತನೆ. ನಿನ್ನ ಗುಣಪಡಿಸುವ ಹಸ್ತವು ಒಬ್ಬೊಬ್ಬರ ಮೇಲೆ ಇಳಿದು ಬರಲಿ ರಾಜ. ಈಗಲೇ ಯೇಸುವಿನ ನಾಮದಲ್ಲಿ ಎಲ್ಲ ನೋವುಗಳು, ಎಲ್ಲ ಬಲಹೀನತೆಗಳು, ಎಲ್ಲ ರೋಗದ ಆತ್ಮಗಳು ಬಿಡುಗಡೆ ಆಗಲಿ, ಸೌಖ್ಯ ಉಂಟಾಗಲಿ ಯೇಸುವಿನ ನಾಮದಲ್ಲಿ. ಶರೀರದಲ್ಲಿ ಸೌಖ್ಯ ಉಂಟಾಗಲಿ, ಎಲ್ಲ ಬಲಹೀನತೆಗಳು ನೀಗಿ ಹೋಗಲಿ ಯೇಸುವಿನ ನಾಮದಲ್ಲಿ. ಅಪ್ಪ, ನಿನ್ನ ಮಕ್ಕಳು ಗುಣ ಹೊಂದಿ ನಿನ್ನ ಸಾಕ್ಷಿಯಾಗಿ ಜೀವಿಸಲಿಕ್ಕಾಗುವಂತೆ ನೀನು ಸಹಾಯ ಮಾಡು ಕರ್ತನೇ. ನೀಂತನೇ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು, ಸ್ವಸ್ಥಪಡಿಸು, ನಡೆಸು. ಎಲ್ಲ ಮಹಿಮೆ ನಿಮಗೆ ಸಲ್ಲಲಿ ಕರ್ತನೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇವೆ ನಮ್ಮ ಪರಲೋಕದ ಸ್ವರ್ಗೀಯ ತಂದೆಯೇ, ಆಮೇನ್, ಆಮೇನ್. ದೇವರು ಈ ವಾಕ್ಯವನ್ನು ಆಶೀರ್ವಾದ ಮಾಡಲಿ. ಆಮೇನ್.